ಮರ ಆಧಾರಿತ ಕೃಷಿ ಭವಿಷ್ಯದ ಖುಷಿ. ಇದು ಕಾವೇರಿ ಕೂಗು ತಂಡದಿಂದ ನಡೆದ ಬೃಹತ್ ಸಮಾವೇಶ. ಹಾಸನ, ಚಿಕ್ಕಮಗಳೂರು, ತುಮಕೂರು ಹಾಗೂ ಸುತ್ತಮುತ್ತಲಿನ ರೈತರು ಸಾವಿರ ಸಂಖ್ಯೆಯಲ್ಲಿ ಬಂದು ಮರ ಆಧಾರಿತ ಕೃಷಿಯ ಬಗ್ಗೆ ಹಲವು ಮಾಹಿತಿಗಳನ್ನು ಕಲೆ ಹಾಕಿದರು. ಅಲ್ಲಿಂದ ನಮ್ಮ ಹಾಗೂ ಈ ರೈತರ ನಡುವಿನ ಒಡನಾಟ ಶುರುವಾಯಿತು. ಒಂದು ಕರೆ ಮಾಡಿದ್ರೆ ನಾವು ನಿಮ್ಮ ಜಮೀನಿಗೆ ಭೇಟಿ ನೀಡಿ ನಿಮ್ಮ ಮಣ್ಣಿಗೆ ಸೂಕ್ತ ಟಿಂಬರ್ ಮರ ಯಾವುದು ಅನ್ನೋ ಸಲಹೆ ನೀಡ್ತೀವಿ ಅಂತ ಹೇಳಿದ್ವಿ. ಇದಾದ ನಂತರ ನಮಗೆ ಕರೆ ಮಾಡಿದ್ರು ಇವರು. ಇವರು ಭಾಷಿತಾ ಪ್ರಿಯ. ಬೆಂಗಳೂರಿನಲ್ಲಿ ವೃತ್ತಿಯಲ್ಲಿ ಇಂಜಿನಿಯರ್ ಆಗಿದ್ದ ಇವರು ಮರ ಆಧಾರಿತ ಕೃಷಿ ಕನಸು ಕಂಡವರು. ಇವರ ತೋಟಕ್ಕೆ ನಮ್ಮ ತಂಡ ಭೇಟಿ ನೀಡಿ ಕೊಟ್ಟ ಸಲಹೆಯಿಂದ ಇವರಿಗೆ ಸಿಕ್ಕ ಅನುಭವದ ಬಗ್ಗೆ ಇವರು ಏನು ಹೇಳ್ತಾರೆ ಕೇಳಿ.
ನಮಸ್ಕಾರ, ನನ್ನ ಹೆಸರು ಭಾಷಿತ ಪ್ರಿಯ. ನನ್ನ ಊರು ಕಡಗ, ಹಾಸನ ಜಿಲ್ಲೆ. ಸದ್ಗುರು ಅವರು ಕಾವೇರಿ ಕೂಗು ಇನಿಷಿಯೇಟಿವ್ನ ಸ್ಟಾರ್ಟ್ ಮಾಡಿದಾಗ್ಲಿಂದನೂ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀವಿ. ಆಗ್ಲಿಂದನೂ ಮರ ನೆಡಬೇಕು ಅಂತ ತುಂಬ ಆಸೆ ಇತ್ತು. ಆ ಟೈಮಲ್ಲಿ ನಾವು ಕಾವೇರಿ ಕೂಗು ಟೀಮ್ ಅವರಿಗೆ ಕಾಂಟ್ಯಾಕ್ಟ್ ಮಾಡಿದ್ವಿ. ಫಾರ್ಮರ್ಸ್ಗಳಿಗೆ ಮರ ಆಧಾರಿತ ಕೃಷಿ ಬಗ್ಗೆ ತರಬೇತಿ ಕೊಡಲು ದೊಡ್ಡ ಇವೆಂಟ್ ಒಂದು ಆರ್ಗನೈಸ್ ಮಾಡಿದ್ದೀವಿ, ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟರು. ಈ ಇವೆಂಟ್ ಬಂದು ಹಾಸನದಲ್ಲಿತ್ತು. ಈ ಇವೆಂಟಿಗೆ ನಾವು ಕೂಡ ರಿಜಿಸ್ಟರ್ ಆದ್ವಿ, ಹೋದ್ವಿ. ಅಲ್ಲಿ 600ರಿಂದ 700 ಜನ ಫಾರ್ಮರ್ಸ್ಗಳು ಇಡೀ ರಾಜ್ಯದಿಂದ ಬಂದಿದ್ದರು. ಮತ್ತು ತುಂಬ ಕಾಲೇಜಸ್ಗಳಿಂದ ಸೈಂಟಿಸ್ಟ್ಗಳು, ಫಾರೆಸ್ಟ್ ಕಾಲೇಜಿಂದ ಎಲ್ಲ ಪ್ರೊಫೆಸರ್ಸ್ಗಳು ಇವರೆಲ್ಲ ವಿಸಿಟ್ ಮಾಡಿದರು. ಅಷ್ಟೇ ಅಲ್ಲದೆ ಈ ಥರ ಮರ ಆಧಾರಿತ ಕೃಷಿಯಿಂದ ಲಾಭ ಪಡೆದಿರುವಂತಹ ತುಂಬ ಜನ ಫಾರ್ಮರ್ಸ್ಗಳು ಬಂದಿದ್ದರು. ಅವ್ರ ಜೊತೆ ಇಂಟ್ರಾಕ್ಷನ್ಸ್ ಎಲ್ಲ ಇತ್ತು. ಮರ ಆಧಾರಿತ ಕೃಷಿ ಜೊತೆಗೆ ಬೇರೆ ಇನ್ಯಾವ ಯಾವ ರೀತಿ ರೈತರು ಲಾಭ ಪಡಿಬೋದು ಅನ್ನೋದ್ರ ಬಗ್ಗೆನೂ ಸಹ ತುಂಬ ಇನ್ಫಾರ್ಮೇಷನ್ಸ್ ಎಲ್ಲ ಕೊಟ್ಟರು. ಜೇನು ಸಾಕಾಣಿಕೆ, ಗೊಬ್ಬರ ಹೇಗೆ ತಯಾರಿಸೋದು, ಈ ಥರ ತುಂಬ ವಿಚಾರ ವಿಮರ್ಶೆ ಎಲ್ಲ ಮಾಡಿದ್ರು. ನಮಗೆ ಎಸ್ಪೆಷಲಿ ಈಗ ಒಂದು ಸಸಿದು ರೂಟ್ಸ್ ಎಷ್ಟು ಉದ್ದ ಇರಬೇಕು ಅದ್ರ ಬಗ್ಗೆ ಎಲ್ಲ ತುಂಬ ಇನ್ಡೆಪ್ತ್ ನಾಲೆಜ್ ಎಲ್ಲ ಸಿಕ್ತು. ಇವೆಂಟ್ ಆದಮೇಲೆ ಮಳೆ ಇದ್ದರೂ ಸಹಿತ ಅವರು ಫ್ರೀಯಾಗಿ ಬಂದು ಫಾರ್ಮ್ ವಿಸಿಟ್ ಮಾಡಿದ್ರು. ಫಾರ್ಮ್ ವಿಸಿಟ್ ಮಾಡಿ ಅವರು ಮಣ್ಣು ಮತ್ತು ನೀರನ್ನು ಚೆಕ್ ಮಾಡಿದ್ರು. ಮಣ್ಣು ನೀರು ಚೆಕ್ ಮಾಡಿ ನಮ್ಮ ಜಮೀನಿಗೆ ಅನುಕೂಲವಾಗಂತಹ ಯಾವ ಮರ ನೆಡ್ಬೋದು, ಎಷ್ಟು ಡಿಸ್ಟೆನ್ಸಲ್ಲಿ ನೆಡ್ಬೋದು, ನಮ್ಮ ಜಮೀನಿಗೆ ಎಷ್ಟು ಮರ ನೆಡ್ಬೋದು, ಆಮೇಲೆ ಮರ ಯಾವ ಗೊಬ್ಬರ ಹಾಕಬೇಕು, ಯಾವ ಥರ ಅದನ್ನು ಪೋಷಣೆ ಮಾಡಬೇಕು, ಅದ್ರ ಬಗ್ಗೆ ಎಲ್ಲ ತುಂಬ ಇನ್ಫಾರ್ಮೇಷನ್ ಕೊಟ್ಟರು. ಕಾವೇರಿ ಕೂಗು ಟೀಮ್ ಅವರು ಸಜೆಸ್ಟ್ ಮಾಡಿರೋ ರೀತಿ ನಾವು ಫಸ್ಟು ಗುಂಡಿ ತೋಡಿದ್ವಿ.
ಅದಾದಮೇಲೆ ಅವರೇ ಹೇಳಿರೋ ರೀತಿ ನಾವು ಸಸಿಗಳನ್ನ ಬರೀ ಮೂರೇ ಮೂರು ರೂಪಾಯಿಗೆ ಕಾವೇರಿ ಕೂಗು ಈಶಾ ನರ್ಸರಿಗೆ ಹೋಗಿ ಹಾಸನದಲ್ಲಿಂದನೇ ತೊಗೊಬಂದ್ವಿ. ಇವಾಗೆಲ್ಲ ನೆಡೋಕ್ಕೆ ಶುರು ಮಾಡಿದ್ದೀವಿ ನಾವು. ನಾನು ಎಲ್ಲ ರೈತರಿಗೆ ಹೇಳೋದು ಏನಂದರೆ, ಹೇಗೆ ನಾನು ಕಾವೇರಿ ಕೂಗು ಟೀಮ್ ಅವರು ಕೊಟ್ಟಿದ್ದ ಉಚಿತ ಸೌಲಭ್ಯಗಳನ್ನ ಉಪಯೋಗಿಸ್ಕೊಂಡು ಮರ ನೆಡ್ತಾಯಿದ್ದೀನಿ, ಅದೇ ರೀತಿ ನೀವು ಕಾವೇರಿ ಕೂಗು ಟೀಮ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಅವರು ಉಚಿತವಾಗಿ ನಿಮ್ಮ ಜಮೀನಿಗೆ ಬರ್ತಾರೆ. ಬಂದುಬಿಟ್ಟು ನಿಮ್ಮ ಜಮೀನು ಮಣ್ಣು ಮತ್ತು ನೀರನ್ನು ಟೆಸ್ಟ್ ಮಾಡಿ ನಿಮ್ಮ ಜಮೀನಿಗೆ ಅನುಕೂಲವಾಗೋಂತಹ ಯಾವ ಸಸಿಗಳನ್ನ ಎಷ್ಟು ಅಡಿಲಿ ನೆಡಬೇಕು ಅದ್ರ ಬಗ್ಗೆ ಎಲ್ಲ ಉಚಿತವಾಗಿ ಮಾಹಿತಿ ಕೊಡ್ತಾರೆ. ನಮಗೆ ಈ ಥರ ಮರ ಆಧಾರಿತ ಕೃಷಿ ಮಾಡಲು ನಿಸ್ವಾರ್ಥವಾಗಿ ಹೆಲ್ಪ್ ಮಾಡ್ತಿರುವಂತಹ ಕಾವೇರಿ ಕೂಗು ಟೀಮ್ ಅವರಿಗೆ ನಮ್ಮ ತುಂಬು ಹೃದಯದ ಧನ್ಯವಾದಗಳು. ಮರ ಆಧಾರಿತ ಕೃಷಿನೇ ಭವಿಷ್ಯದ ಖುಷಿ. ನಮಸ್ಕಾರ.